ಡೆಂಗ್ಯೂ ಅಂತ ಈಗ ಜನಸಾಮಾನ್ಯರು ಎಲ್ರಿಗೂ ಈಗ ಪ್ರತಿಯೊಂದು ಜನಕ್ಕೂ ಈಗ ಅರಿವು ಆಗಿಬಿಟ್ಟಿದೆ. ಡೆಂಗ್ಯೂ ಅಂದರೆ ಎಷ್ಟು ಪ್ರಾಬ್ಲಮ್ ಆಗ್ತಾಯಿದೆ, ತೊಂದರೆ ಆಗ್ತಾಯಿದೆ, ಹೇಗೆ ಆಗ್ತಾಯಿದೆ ಅನ್ನೋದು ಕೂಡ ಎಲ್ರಿಗೂ ಗೊತ್ತುಂಟು. ಹೇಳಬೇಕಂತಂದರೆ ಇದು ಒಂದು ಸೊಳ್ಳೆ ಕಚ್ಚೋದ್ರಿಂದ, ಹಗಲು ಅಂದರೆ ದಿನದಲ್ಲಿ ಕಚ್ಚುವಂಥ ಸೊಳ್ಳೆಯಿಂದ ಬರುವಂಥದ್ದು. ಬಂದಾಗ ಏನಾಗುತ್ತೆ, ಬಂದ ತಕ್ಷಣ ಎಲ್ರಿಗೂ ಕಚ್ಚಬೋದು ಅದು. ಬಟ್ ಸುಮಾರು ಜನರಲ್ಲಿ ಎಲ್ಲಿ ಒಂದು ಸ್ವಲ್ಪ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ, ಅಥವಾ ಇದು ಅದಕ್ಕೆ ಕಾಂಬ್ಯಾಟ್ ಮಾಡೋಕ್ಕೆ ಶಕ್ತಿ ಇಲ್ಲದೇ ಇದ್ದಾಗ, ಅಥವಾ ಬೇರೆ ಏನೋ ಒಂದು ಕಾರಣದಾಗಿ ಲಾಸ್ಟ್ ಟೈಮ್ ಇವನ್ನು ಡೆಂಗ್ಯೂ ಆದ ಪ್ರಕರಣಗಳಿಗೂ ಕೂಡ ಈ ಒಂದು ಸೆಕೆಂಡ್ ಟೈಮ್ ಇದಾದಾಗ ಅದು ಉದ್ಬಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಶುರುವಾತ ಏನಾಗುತ್ತೆ, ಸ್ವಲ್ಪ ಜ್ವರ ಅಂತ ಕಾಣಿಸ್ಕೊಳ್ಳುತ್ತೆ. ಲೈಕ್ ಜ್ವರ, ಮೈಕೈ ನೋವು, ಎಲ್ಲದಕ್ಕೆ ಇಂಪಾರ್ಟೆಂಟಾಗಿ ತೀವ್ರತರವಾದ ತಲೆನೋವು ಬರುವಂಥದ್ದು, ಜಾಯಿಂಟ್ ಪೇಯ್ನ್ಸು, ಮತ್ತು ಇಲ್ಲಾಂದರೆ ಸಮ್ಟೈಮ್ಸ್ ತುಂಬ ಲೇಟಾಗಿ ಆಗಿದೆ, ತುಂಬ ಮುಂದೆ ಹೋಗಿದೆ ಅಂದರೆ ರ್ಯಾಷಸ್ ಬರುವಂಥದ್ದು ಕಂಡು ಬರುವಂಥದ್ದು. ಇದಕ್ಕೆ ಪ್ರಿಕಾಷನರಿ ಅಂತ ಹೇಳಬೇಕಂದ್ರೆ ಏನು ಮಾಡಬೇಕು? ಸೊಳ್ಳೆಗಳು ಬರ್ದಂಗೆ ಈಗ ತಾವೆಲ್ಲರೂ ಮಾಧ್ಯಮದಲ್ಲಿ ನೋಡ್ತಾ ಇದ್ದೀರಾ. ನಮ್ಮ ಮಾನ್ಯ ಆರೋಗ್ಯ ಸಚಿವರು, ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲರೂ ಒಂದು ಇದ್ರ ಬಗ್ಗೆ ಸಂದೇಶಗಳನ್ನು ಕೊಟ್ಟಿದ್ದಾರೆ. ಆರೋಗ್ಯ ಇಲಾಖೆಯಿಂದ ಸುಮಾರು ಯಾವ ಥರ ಇರಬೇಕು, ಪ್ರಿಕಾಷನರಿ ಎಚ್ಚರಿಕೆಯಿಂದ ಇರಬೇಕು ಅನ್ನೋದು. ಮೊದಲನೇದಾಗಿ ನಮ್ಮ ಎಲ್ಲರೂ, ಇದು ಎಲ್ಲರ ಜವಾಬ್ದಾರಿ ಕೂಡ ಜನರಲ್ಲಿ, ನಮ್ಮ ಸುತ್ತಮುತ್ತ ಮತ್ತು ನಮ್ಮ ಮನೆ ಸುತ್ತಮುತ್ತ ಮತ್ತು ಆಚೆ ಎಲ್ಲಿ ಹೋದರೂ ಕ್ಲೀನಿನೆಸ್ ಇಟ್ಕೋಬೇಕಾಗುತ್ತೆ, ಸ್ವಚ್ಛತೆಯನ್ನು ಕಾಪಾಡಬೇಕು. ಇದು ಮಾನ್ಸೂನ್ ರೀಸನ್ ಅಂದರೆ ಮಳೆಗಾಲ ಬಂದಾಗ ಸ್ವಲ್ಪ ಮಳೆ ಬರೋದು, ಬಿಟ್ಟು ಹೋಗೋದು, ಈ ಸ್ವಚ್ಛ ನೀರಲ್ಲೇ ಎಲ್ಲೋ ಕಡೆ ಕಲೆಕ್ಷನ್ ಆಗಿರುವಂಥ ನೀರಿನಲ್ಲಿ ಈ ಒಂದು ಈಡಿಸ್ ಈಜಿಪ್ಟಿ ಅಂತ ಮಸ್ಕಿಟೋ ಅಲ್ಲಿ ಒಂದು ತನ್ನ ಜೀವಿತ ಕಾಲದಲ್ಲಿ 4ರಿಂದ 5 ಬಾರಿ ಸುಮಾರು 100ರಿಂದ 200 ಮೊಟ್ಟೆಗಳನ್ನು ಬಿಡುವಂಥದ್ದು ಈ ಒಂದು ನೀರಿನಲ್ಲಿ ಬರುವಂಥದ್ದು. ಸೊ ಏನು ಮಾಡಬೇಕಾಗತ್ತೆ ಇಲ್ಲಿ, ಈ ನೀರುಗಳು ಶೇಖರಣೆ ಆಗಿದೆ ಆಚೆ ಹೊರಗಡೆ. ಈಗ ಒಂದು ಏನಾದರೂ ಒಂದು ನೀರು ಕುಡಿತೀವಿ, ಎಳ್ನೀರು ಕುಡಿತೀವಿ, ಎಳ್ನೀರದು ಇದನ್ನು ಅಲ್ಲೇ ಬಿಸಾಕೋದು, ಅದರಲ್ಲಿ ಒಂದು ಕಲೆಕ್ಷನ್ ಆಗಿಂತ ನೀರಿರ್ಬೋದು, ತೊಟ್ಟಿ ಮೇಲೆ ಮುಚ್ಚಳ ಮುಚ್ಚದೇ ಇರುವಂಥದ್ದು, ಹಾಗೆ ಎಲ್ಲೋ ಒಂದು ಟೈರ್ ಇರ್ಬೋದು, ಸುಮಾರು ಕಡೆ ಎಲ್ಲೆಲ್ಲಿ ಶೇಖರಣೆ ಆಗುವಂಥ ತಮಗೆ ಸಾಧ್ಯತೆಗಳಿದೆ ಅಂತ ನೀರಲ್ಲಿ ಬಿಡುವಂಥದ್ದು. ಈ ನೀರನ್ನು ಪ್ರತಿ ಅಂದರೆ ಚೆಕ್ ಮಾಡ್ತಾ ಇರಬೇಕಾಗತ್ತೆ. ಈಗ ತಾವು ನೋಡಿರ್ಬೋದು, ಅಭಿಯಾನ ಕೂಡ ಆರೋಗ್ಯ ಇಲಾಖೆಯಿಂದ ಸ್ಟಾರ್ಟ್ ಆಗಿದೆ. ಪ್ರತಿ ಶುಕ್ರವಾರ ಲಾರ್ವಾ ಸಮೀಕ್ಷಾ, ಮನೆ ಮನೆಗೆ ತೆರಳಿಬಿಟ್ಟು ಲಾರ್ವಾ ಸಮೀಕ್ಷೆ ಮಾಡುವಂಥದ್ದು. ಇಲ್ಲಿ ಏನು ಮಾಡ್ತಾರೆ ಮುಖ್ಯವಾಗಿ ಅಂದರೆ, ಅಲ್ಲಿ ನೋಡಿಬಿಟ್ಟು ಲಾರ್ವಾಗಳಿದೆ ಅಂದರೆ ಅದು ನೀರನ್ನೆಲ್ಲ ಖಾಲಿ ಮಾಡಿಬಿಟ್ಟು ಅದನ್ನು ಸ್ವಚ್ಛತೆ ಮಾಡಿಬಿಟ್ಟು, ಇವನ್ನು ನೀರು ತೊಟ್ಟಿಗಳಲ್ಲಿ ಕೂಡ ಕ್ಲಿಯರ್ ಮಾಡಿಬಿಟ್ಟು ಅಲ್ಲಿ ತೊಟ್ಟಿಗಳು ಕ್ಲೀನಿಂಗ್ ಮಾಡಿ ಇವನ್ನು ಇದು ಕೂಡ ಹಾಕ್ತೀವಿ, ಬ್ಲೀಚಿಂಗ್ ಪೌಡ್ರ್ ಹಾಕಿ ಅದನ್ನು ಶೇಖರಣೆ ಅಂದರೆ ಸಿಂಪಡಿಸಿ ಅದನ್ನು ಸುರಕ್ಷಿತವಾಗಿಡುವಂಥದ್ದು. ಅದ್ರ ಜೊತೆಗೆ ನೀರು ನಮಗೆ ಬೇಕಾಗಿರೋದು ನೀರು ಆ ಥರ ವೇಸ್ಟ್ ಮಾಡಬಾರ್ದು ಅಂದರೆ ಅದ್ರ ಮೇಲ್ಗಡೆ ಎಲ್ಲ ಮುಚ್ಚಳ ಮುಚ್ಚಬೇಕಾಗತ್ತೆ, ತೊಟ್ಟಿಗಳು ಖಾಲಿ ಬಿಡಬೇಡಿ.